ಎಲ್ಲರಿಗೂ ನಮಸ್ಕಾರ. ಟೊಮ್ಯಾಟೊಗಳು ತುಂಬ ಹಣ್ಣಾಗೋಗಿರೋದಿರ್ಬೋದು ಅಥವಾ ನೋಡಿ ಮೇಲೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಆದರೆ ಒಳಗೆ ಮಾತ್ರ ಕೆಟ್ಟೋದಂಗಾಗಿರುತ್ತೆ ಅಂಥ ಟೊಮ್ಯಾಟೊಗಳಿರ್ಬೋದು. ಅಂಥದ್ದನ್ನೆಲ್ಲ ಯಾರೂ ಖಂಡಿತ ಬಳಸೋದಿಲ್ಲ, ಅದನ್ನು ಬಿಸಾಕ್ಬಿಡ್ತೀವಿ. ಆ ರೀತಿ ಆಗಿದ್ದರೆ ಕೊಳ್ತೋಗಿರೋಂಥ ಟೊಮೆಟೊ ನಿಮ್ಮ ಮನೆಯಲ್ಲೂ ಇದ್ದರೆ ಅದನ್ನು ಬಿಸಾಕಬೇಡಿ. ಅದಕ್ಕೂ ಮುಂಚೆ ಈ ರೀತಿ ನೀವು ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಅದು ಏನು ಅಂತ ತೋರಿಸ್ತೀನಿ. ಅದರ ಜೊತೆಗೆ ಇನ್ನೂ ಕೆಲವೊಂದು ಟಿಪ್ಸನ್ನು ಸಹ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಬದನೆಕಾಯಿನ ಕಟ್ ಮಾಡಿಬಿಟ್ಟು ನಾವು ನೀರಲ್ಲಿ ಹಾಕಿಡಬೇಕಾಗತ್ತೆ. ಇಲ್ಲ ಅಂತಂದರೆ ನೋಡಿ ಕಪ್ಪಗಾಗ್ಬಿಡತ್ತೆ ಬದನೆಕಾಯಿ. ಅದಕ್ಕೆ ಆ ರೀತಿ ಆಗಬಾರ್ದು ಅಂತ ತುಂಬ ಜನ ನಾವೇನು ಮಾಡ್ತೀವಿ ಅಂದರೆ ಉಪ್ಪನ್ನು ಹಾಕ್ತೀವಿ ನೀರಿಗೆ. ಅದರ ಬದಲಾಗಿ ಈ ರೀತಿ ಹಾಲನ್ನು ಹಾಕಿ, ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ನೀವು ನೀರಿಗೆ ಆಮೇಲೆ ಈ ರೀತಿ ಕಟ್ ಮಾಡಿರೋಂಥ ಬದನೆಕಾಯಿ ಹಾಕೋದ್ರಿಂದ ಕಪ್ಪಗಾಗಲ್ಲ ಬದನೆಕಾಯಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಪ್ಪಗಾಗಿರೋದೆಲ್ಲ ನೋಡಿ ನಿಮಗೆ ಕಲರ್ ಚೇಂಜ್ ಆಗತ್ತೆ. ಮಳೆಗಾಲ ಚಳಿಗಾಲ ಬಂತು ಅಂದರೆ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಸ್ವಲ್ಪ ಹುದುಗಿ ಬರೋದಕ್ಕೆ ಟೈಮ್ ಜಾಸ್ತಿ ಹಿಡಿಸುತ್ತೆ. ಹಾಗಾಗಿ ಬೇಗ ನಿಮಗೆ ಹುದುಗಿ ಬರಬೇಕು ಅಂತಂದರೆ ಹಿಟ್ಟನ್ನು ರುಬ್ಬಿದ ತಕ್ಷಣವೇ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ಮಿಕ್ಸ್ ಮಾಡುವಾಗ ಕೈಯಲ್ಲೇ ಮಿಕ್ಸ್ ಮಾಡಿ, ಸ್ಪೂನೆಲ್ಲ ಬಳ್ಸೋಕ್ಕೆ ಹೋಗಬೇಡಿ. ನೆಕ್ಸ್ಟು ಹಿಟ್ಟನ್ನು ರುಬ್ಬಿದ್ದಾದಮೇಲೆ ಪಾತ್ರೆನ ನೆಲದ ಮೇಲೆ ಅಂದರೆ ತಣ್ಣಗಿರುವಂಥ ಪ್ಲೇಸಲ್ಲಿ ಇಡಬೇಡಿ. ಅದ್ರ ಕೆಳಗಡೆ, ಪಾತ್ರೆ ಕೆಳಗಡೆ ಒಂದು ಸ್ಟ್ಯಾಂಡ್ ಏನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಪಾತ್ರೆನ ಇಡಿ. ಆವಾಗ ಹಿಟ್ಟು ಚೆನ್ನಾಗಿ ಹುದುಗು ಬರುತ್ತೆ. ಜಾಸ್ತಿ ಹಿಟ್ಟನ್ನು ರುಬ್ಬಿಟ್ಕೊಂಡಿರ್ತೀರ ಇಡ್ಲಿ ದೋಸೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ. ಆ ಹಿಟ್ಟು ಹುಳಿ ಬರಬಾರ್ದು ಅಂತಂದರೆ ಒಂದೇ ಒಂದು ವೀಳ್ಯದೆಲೆನ ನೋಡಿ ಈ ರೀತಿ ನಾನು ತೋರಿಸೋ ರೀತಿ ಈ ರೀತಿ ಇಟ್ಬಿಡಿ. ಈ ರೀತಿ ಇಡೋದ್ರಿಂದ ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ನೀವು ಒಂದು ವಾರ 10 ದಿನ ಇಟ್ಟರು ಸಹ ಹುಳಿ ಆಗೋದಿಲ್ಲ. ಈ ಚಿಕನ್ ಆಗಿರ್ಬೋದು ಮಟನ್ ಆಗಿರ್ಬೋದು, ನೀವು ಎಷ್ಟೇ ಚೆನ್ನಾಗಿ ನೀರಲ್ಲಿ ತೊಳೆದ್ರೂ ಸಹ ಅದರಲ್ಲಿ ನಿಮಗೆ ಒಂದು ಸ್ಮೆಲ್ ಏನಿರುತ್ತೆ ಅದು ಹೋಗಬೇಕು ಅಂದರೆ ಬರೀ ನೀರಲ್ಲಿ ಈ ರೀತಿ ನೀವು ಎಷ್ಟು ನೀರು ಹಾಕಿ ತೊಳೆದ್ರೂ ಸಹ ಪ್ರಯೋಜನ ಆಗೋದಿಲ್ಲ. ಅದಕ್ಕೋಸ್ಕರನೇ ಚಿಕನ್ನ ತೊಳೆಯೋದಕ್ಕೆ ನೋಡಿ ಸ್ವಲ್ಪ ಪುಡಿ ಉಪ್ಪು ಅಥವಾ ಕಲ್ಲುಪ್ಪು, ನೆಕ್ಸ್ಟು ಅರಿಶಿನ, ಈ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು ನೀವು ಅದಾದಮೇಲೆ. ಎಲ್ಲರಿಗೂ ನಮಸ್ಕಾರ. ಟೊಮ್ಯಾಟೊಗಳು ತುಂಬ ಹಣ್ಣಾಗೋಗಿರೋದಿರ್ಬೋದು ಅಥವಾ ನೋಡಿ ಮೇಲೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಆದರೆ ಒಳಗೆ ಮಾತ್ರ ಕೆಟ್ಟೋದಂಗಾಗಿರುತ್ತೆ ಅಂಥ ಟೊಮೆಟೊಗಳಿರ್ಬೋದು. ಅಂಥದ್ದನ್ನೆಲ್ಲ ಯಾರೂ ಖಂಡಿತ ಬಳಸೋದಿಲ್ಲ, ಅದನ್ನು ಬಿಸಾಕ್ಬಿಡ್ತೀವಿ. ಆ ರೀತಿ ಆಗಿದ್ದರೆ ಕೊಳ್ತೋಗಿರೋಂಥ ಟೊಮೆಟೊ ನಿಮ್ಮ ಮನೆಯಲ್ಲೂ ಇದ್ದರೆ ಅದನ್ನು ಬಿಸಾಕಬೇಡಿ. ಅದಕ್ಕೂ ಮುಂಚೆ ಈ ರೀತಿ ನೀವು ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ. ಅದು ಏನು ಅಂತ ತೋರಿಸ್ತೀನಿ. ಅದರ ಜೊತೆಗೆ ಇನ್ನೂ ಕೆಲವೊಂದು ಟಿಪ್ಸನ್ನು ಸಹ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಬದನೆಕಾಯಿನ ಕಟ್ ಮಾಡಿಬಿಟ್ಟು ನಾವು ನೀರಲ್ಲಿ ಹಾಕಿಡಬೇಕಾಗತ್ತೆ. ಇಲ್ಲ ಅಂತಂದರೆ ನೋಡಿ ಕಪ್ಪಗಾಗ್ಬಿಡತ್ತೆ ಬದನೆಕಾಯಿ ಎಲ್ಲ. ಅದಕ್ಕೆ ಆ ರೀತಿ ಆಗಬಾರ್ದು ಅಂತ ತುಂಬ ಜನ ನಾವೇನು ಮಾಡ್ತೀವಿ ಅಂದರೆ ಉಪ್ಪನ್ನು ಹಾಕ್ತೀವಿ ನೀರಿಗೆ. ಅದರ ಬದಲಾಗಿ ಈ ರೀತಿ ಹಾಲನ್ನು ಹಾಕಿ, ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ನೀವು ನೀರಿಗೆ ಆಮೇಲೆ ಈ ರೀತಿ ಕಟ್ ಮಾಡಿರೋಂಥ ಬದನೆಕಾಯಿ ಹಾಕೋದ್ರಿಂದ ಕಪ್ಪಗಾಗಲ್ಲ ಬದನೆಕಾಯಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಪ್ಪಗಾಗಿರೋದೆಲ್ಲ ನೋಡಿ ನಿಮಗೆ ಕಲರ್ ಚೇಂಜ್ ಆಗತ್ತೆ. ಮಳೆಗಾಲ ಚಳಿಗಾಲ ಬಂತು ಅಂದರೆ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಸ್ವಲ್ಪ ಹುದುಗಿ ಬರೋದಕ್ಕೆ ಟೈಮ್ ಜಾಸ್ತಿ ಹಿಡಿಸುತ್ತೆ. ಹಾಗಾಗಿ ಬೇಗ ನಿಮಗೆ ಹುದುಗಿ ಬರಬೇಕು ಅಂತಂದರೆ ಹಿಟ್ಟನ್ನು ರುಬ್ಬಿದ ತಕ್ಷಣವೇ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ಮಿಕ್ಸ್ ಮಾಡುವಾಗ ಕೈಯಲ್ಲೇ ಮಿಕ್ಸ್ ಮಾಡಿ, ಸ್ಪೂನೆಲ್ಲ ಬಳ್ಸೋಕ್ಕೆ ಹೋಗಬೇಡಿ. ನೆಕ್ಸ್ಟು ಹಿಟ್ಟನ್ನು ರುಬ್ಬಿದಾದಮೇಲೆ ಪಾತ್ರೆನ ನೆಲದ ಮೇಲೆ ಅಂದರೆ ತಣ್ಣಗಿರುವಂಥ ಪ್ಲೇಸಲ್ಲಿ ಇಡಬೇಡಿ. ಅದ್ರ ಕೆಳಗಡೆ, ಪಾತ್ರೆ ಕೆಳಗಡೆ ಒಂದು ಸ್ಟ್ಯಾಂಡ್ ಏನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಪಾತ್ರೆನ ಇಡಿ. ಆವಾಗ ಹಿಟ್ಟು ಚೆನ್ನಾಗಿ ಹುದುಗು ಬರುತ್ತೆ. ಜಾಸ್ತಿ ಹಿಟ್ಟನ್ನು ರುಬ್ಬಿಟ್ಕೊಂಡಿರ್ತೀರ ಇಡ್ಲಿ ದೋಸೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ. ಆ ಹಿಟ್ಟು ಹುಳಿ ಬರಬಾರ್ದು ಅಂತಂದರೆ ಒಂದೇ ಒಂದು ವೀಳ್ಯದೆಲೆನ ನೋಡಿ ಈ ರೀತಿ ನಾನು ತೋರಿಸೋ ರೀತಿ ಈ ರೀತಿ ಇಟ್ಬಿಡಿ. ಈ ರೀತಿ ಇಡೋದ್ರಿಂದ ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ನೀವು ಒಂದು ವಾರ 10 ದಿನ ಇಟ್ಟರು ಸಹ ಹುಳಿ ಆಗೋದಿಲ್ಲ. ಈ ಚಿಕನ್ ಆಗಿರ್ಬೋದು ಮಟನ್ ಆಗಿರ್ಬೋದು, ನೀವು ಎಷ್ಟೇ ಚೆನ್ನಾಗಿ ನೀರಲ್ಲಿ ತೊಳೆದ್ರೂ ಸಹ ಅದರಲ್ಲಿ ನಿಮಗೆ ಒಂದು ಸ್ಮೆಲ್ ಏನಿರುತ್ತೆ ಅದು ಹೋಗಬೇಕು ಅಂದರೆ ಬರೀ ನೀರಲ್ಲಿ ಈ ರೀತಿ ನೀವು ಎಷ್ಟು ನೀರು ಹಾಕಿ ತೊಳೆದ್ರೂ ಸಹ ಪ್ರಯೋಜನ ಆಗೋದಿಲ್ಲ. ಅದಕ್ಕೋಸ್ಕರನೇ ಚಿಕನ್ನ ತೊಳೆಯೋದಕ್ಕೆ ನೋಡಿ ಸ್ವಲ್ಪ ಪುಡಿ ಉಪ್ಪು ಅಥವಾ ಕಲ್ಲುಪ್ಪು, ನೆಕ್ಸ್ಟು ಅರಿಶಿನ, ಈ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು ನೀವು ಅದಾದಮೇಲೆ ನೀರು ಹಾಕಿ ತೊಳೆಯೋದ್ರಿಂದ ಆ ಒಂದು ಸ್ಮೆಲ್ ಏನಿರುತ್ತೆ ಅದು ಕಂಪ್ಲೀಟಾಗಿ ಹೋಗುತ್ತೆ. ಕೆಲವೊಂದು ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ ಸಮಯ ಜಾಸ್ತಿ ಬೇಕಾಗುತ್ತೆ, ಅದರಲ್ಲೂ ಸೊಪ್ಪು ಬಿಡಿಸೋದಕ್ಕೆ. ಜೊತೆಗೆ ನೋಡಿ ಕೈ ಬೆರಳುಗಳಲ್ಲೆಲ್ಲ ನಿಮಗೆ ಆ ಸೊಪ್ಪು ಬಿಡಿಸಿದಾಗ ಒಂಥರ ಮಣ್ಣೆಲ್ಲ ಅಂಟ್ಕೊಂಡು ಉಗುರಲ್ಲೆಲ್ಲ ಮಣ್ಣಾಗಿರತ್ತಲ್ಲ. ಇಲ್ಲಿ ನಾನು ಪುದೀನ ಬಿಡಿಸೋದನ್ನು ತೋರಿಸ್ತಾ ಇದ್ದೀನಿ. ಪುದೀನ ಎಲೆಗಳನ್ನ ಒಂದೊಂದೇ ಬಿಡಿಸ್ಕೊಂಡು ಕೂತ್ಕೊಳ್ಳೋ ಬದಲು ಇಲ್ಲಿ ನೋಡಿ ಈ ಥರ ಒಂದು ಪಾತ್ರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದರಲ್ಲಿ ಇಟ್ಬಿಟ್ಟು ನೋಡಿ ಈಸಿಯಾಗಿ ನಾವು ಬಿಡಿಸ್ತಾ ಹೋಗ್ಬೋದು. ಚಿಕ್ಕ ಮಕ್ಕಳು ಕೊಟ್ಟರು ಸಹ ಈಸಿಯಾಗಿ ಬಿಡಿಸ್ಬಿಡ್ತಾರೆ ನೋಡಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಟೊಮೆಟೊ ನೋಡಿ ಎಷ್ಟು ಚೆನ್ನಾಗಿದೆ. ಮೇಲೆಲ್ಲ ಸ್ವಲ್ಪನೂ ಎಲ್ಲೂ ತೂತಾಗಿರೋದಾಗಿರ್ಬೋದು, ಹಾಗೆ ಕೊಳ್ತೋಗಿರೋ ಥರ ಆಗಿರ್ಬೋದು, ಏನಿಲ್ಲ, ಮೇಲೆಲ್ಲ ತುಂಬಾ ಚೆನ್ನಾಗಿದೆ. ಇವಾಗ ಒಳಗಡೆ ನಾನು ಕಟ್ ಮಾಡಿ ಆದಮೇಲೆ ಒಳಗಡೆ ತೋರಿಸ್ತೀನಿ. ಇಲ್ಲಿ ನೋಡಿ ಹೇಗಾಗಿದೆ ಅಂದರೆ ಒಳಗಡೆನೇ ಒಂಥರ ಕೊಳ್ತಂಗಾಗೋಗಿದೆ, ಹುಳ ಎಲ್ಲ ಆಗಿಲ್ಲ, ಸ್ವಲ್ಪ ಕೊಳ್ತಂಗಾಗಿದೆ, ಕಪ್ಪು ಕಪ್ಪಗಾಗಿದೆ ಆ ಬೀಜಗಳೆಲ್ಲ. ನೋಡಿ ಹೇಗಾಗಿದೆ ನೋಡಿ, ಈ ರೀತಿ ಆಗಿಬಿಟ್ಟಿದೆ. ಈ ರೀತಿ ಆಗಿರೋದನ್ನು ಖಂಡಿತ ಯಾರೂ ಬಳಸೋದಿಲ್ಲ. ಈ ಥರ ಟೊಮೆಟೊಗಳಿರ್ಬೋದು, ಸ್ವಲ್ಪ ಕೊಳ್ತಿರೋಂಥ ಟೊಮೆಟೊಗಳಿರ್ಬೋದು, ಇದರಿಂದ ತುಂಬಾ ಯೂಸಸ್ ಇದೆ. ಅದರಲ್ಲಿ ಫಸ್ಟ್ ನಾನು ಈ ಒಂದು ಯೂಸ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಈ ರೀತಿ ಸ್ಟೀಲ್ ಪಾತ್ರೆ ಆಗಿರ್ಬೋದು, ಕಾಪರ್ ಬೇಸಿರುವಂಥ ಪಾತ್ರೆಗಳಾಗಿರ್ಬೋದು, ಕೆಳಗಡೆ ಏನಾದರೂ ನಿಮಗೆ ಕಪ್ಪಗಾಗಿರ್ಬೋದು ಅಥವಾ ಗಲೀಜಾಗಿರ್ಬೋದು, ಅದನ್ನು ನೀಟಾಗಿ ಶೈನಿಂಗಾಗಿ ಕಾಣೋ ರೀತಿ ಕ್ಲೀನ್ ಮಾಡ್ಕೋಬೇಕು ಅಂದರೆ ಈ ರೀತಿ ಟೊಮ್ಯಾಟೊಗಳನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಟೊಮೆಟೊ ತೊಗೊಂಡು ನೋಡಿ, ಇದ್ರ ಮೇಲೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಟೊಮೆಟೊ ತೊಗೊಂಡು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಈ ರೀತಿ ರಬ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಶೈನಿಂಗಾಗೂ ಇರುತ್ತೆ, ಆ ಡಲ್ನೆಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ಹಾಗೆ ಅಲ್ಲಿ ಅದ್ರ ಮೇಲಿರೋಂಥ ಕೊಳೆ ಆಗಿರ್ಬೋದು, ಕಪ್ಪಗಾಗಿದ್ರೂ ಸಹ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಉಜ್ಜಿದ ಮೇಲೆ ನಾರ್ಮಲಾಗಿ ನಾವು ಪಾತ್ರೆ ಹೇಗೆ ತೊಳಿತೀವಲ್ಲ ಆ ರೀತಿ ವಿಮ್ ಲಿಕ್ವಿಡೋ ಸೋಪೋ ಏನಾದರೂ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ ನೋಡಿ. ಅರ್ಧ ಅಷ್ಟೇ ಯೂಸ್ ಮಾಡಿರೋದು ನಾನು. ಸೊ ಟ್ರೈ ಮಾಡಿ ನೋಡಿ.